ಪರಮಾತ್ಮ ನನ್ನಪ್ಪ.
ಗೋವಿಂದ
ಗೋವಿಂದ ಗೋವಿಂದ. ಹಾಕ್ಸ್ಕೊಂಬ ಹೋಗಿ ನಾವೇನ್ಕೆ ಅಲ್ಲ ದೂರನಾ?
ನಮ್ಮ ಋತ್ವಿಕದು ಒಂದೇ ಟೆನ್ಷನ್ನು, ತಲೆ ಇಲ್ಲ ನನ್ನ ತಲೆ ಇಲ್ಲ ಅಂತ. ಅಂದರೆ ಅವನಿಗೆ ಮುಡಿ ಕೊಟ್ಟಿದ್ರಿಂದ ತಲೆನೇ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದ. ಅವನ ಜೊತೆ ಮಾತಾಡ್ತಾ. So hi friends, welcome to continuity vlog. Last ವಿಡಿಯೋದಲ್ಲಿ ನಾವು ತಿರುಪತಿಗೆ ಹೋಗ್ತಿದ್ದ ವಿಡಿಯೋನ ಅಪ್ಲೋಡನ್ನು ಮಾಡಿದೆ. ತಿರುಪತಿಲಿ ಯಾವ್ಯಾವ ದರ್ಶನ ದೇವಸ್ಥಾನಗಳನ್ನು ದರ್ಶನ ಮಾಡಿದೋ ಅದನ್ನು ಅಪ್ಲೋಡನ್ನು ಮಾಡ್ತಾಯಿದ್ದೀನಿ. ನಾವು ವೆಂಕಟಾದ್ರಿ ನಿಲಯಮಿಂದ ಎಲ್ಲರೂ ಸಹ ರೆಡಿಯಾಗಿ 5:30ಗೆ ಅಲ್ಲಿಂದ ಬಿಟ್ಟು ಒಂದು ಸ್ವಲ್ಪ ದೂರ ಅಂತಲೇ ಬಂದು, ಆದರೆ ಅಲ್ಲಿ ನೋಡಿದ್ರು ಒಂದು 2 ಕಿಲೋಮೀಟ್ರ್ ಮೇಲಾಯಿತು ನಮ್ಮ ರೂಮಿಂದ. ಅಲ್ಲಿಂದ ನಡ್ಕೊಂಬಂದು ನಾವು ಬರೋ ಅಷ್ಟರಲ್ಲಿ ವೆಂಕಟರಮಣ ಸ್ವಾಮಿದು ಮೆರವಣಿಗೆ ಹೋಗ್ತಾ ಇತ್ತು. ನೋಡ್ತಿರ್ಬೋದು, ಮೊದಲು 2 ಆನೆಗಳು ಹೋಗುತ್ತೆ, ಆಮೇಲೆ ದೇವ್ರದ್ದು ಮೆರವಣಿಗೆ ಬರುತ್ತೆ. ನಾವು ಹೋಗಿದ್ದ ದಿನ ಅಲ್ಲಿ ಕೊನೆ ಶ್ರಾವಣ ಶನಿವಾರ ಅಂತೆ, ಅದರಿಂದ ಅಷ್ಟೊಂದು ರಶ್ ಇತ್ತು. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ಹಾಗೆ ದೇವ್ರ ದರ್ಶನ ಅಂತೂ ದೇವ್ರನ್ನ ನೋಡ್ತಿದ್ರೆ ಒಳ್ಳೆ ಕಣ್ಣು ಕುಕ್ಕುತ್ತೆ ಅಂತಾರಲ್ಲ, ಆ ಥರ ಫೀಲ್ ಆಯಿತು. ಅಷ್ಟೂ ಚೆನ್ನಾಗಿತ್ತು ಆ ಸ್ವಾಮಿನ ಹತ್ರದಿಂದ ನೋಡಿದ್ದು.
ಭಗವಂತ.
ಶ್ರಾವಣ ಅಲ್ವಕ್ಕ ಇವತ್ತು?
ಕೊನೆ ಶ್ರಾವಣ ಅಂತನಾ?
ಶನಿವಾರ ಶನಿವಾರ ಇರ್ತಲ್ಲ.
ಶ್ರಾವಣ ತಮಿಳು.
ಶ್ರಾವಣ ಅಂತ, ಕೊನೆ ಶ್ರಾವಣ ಅಂತೆ. ಪರಮಾತ್ಮ ನಮ್ಮಪ್ಪ, ಋತು ಕೈ ಮುಕ್ಕ ದೇವ್ರು ಅಲ್ಲಿ ಬತ್ತೈತೆ ನೋಡು ಸ್ವಾಮಿ. ಪರಮಾತ್ಮ ನನ್ನಪ್ಪ.
ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ ಗೋವಿಂದ. ಕೈ ಮುಖ ತಾನೆ ಅಲ್ಲೇ ಸ್ವಾಮಿ. ಪರಮಾತ್ಮ ತಂದೆ. ಒಳ್ಳೆ ಟೈಮಿಗೆ ಬಂದಿದ್ದೀವಲ್ವಾ? ಇನ್ನೊಂದು 5 ನಿಮಿಷ ಆಗಿದ್ರು ಲೇಟ್ ಆಗಿ ಹೋಗೋದು ನಮ್ಗೆ.
ಅಲ್ಲಿ ಬಿಟ್ಟಿರಲಿಲ್ಲ, ಅಲ್ಲಿ ಅಲ್ಲಿ ಆಗಿದ್ರೆ ನಾವು ಆಗ್ತಿರ್ಲಿಲ್ಲ.
ಒಳ್ಳೆ ಟೈಮಿಗೆ ಬಂದಿದ್ದೀವಿ ಮತ್ತೆ.
ನೋಡೋದಿಕ್ಕೂ ಆಗ್ತಿಲ್ಲ.
ಗೋವಿಂದ ಗೋವಿಂದ ಗೋವಿಂದ.
ನಾವು ಒಳ್ಳೆ ಟೈಮ್ಗೆ ಹೋದೋ ಅನಿಸ್ತು, ದೇವ್ರ ದರ್ಶನ ಆಯಿತು. ಹಾಗೆ ಅಲ್ಲಿಂದ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಅಲ್ಲೂ ಸಹ ಕ್ಯೂ ಇರುತ್ತೆ, ತುಂಬಾ ರಶ್ಶು ಇತ್ತು ಅಲ್ಲೂ. ಹಾಗೆ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಹೋಗ್ಬೇಕಾದ್ರೆ ಇದು ಒಂಥರ ಕಟ್ಟೆ ಥರ ಅಲ್ವಾ, ಬಾವಿ ಥರ, ಸ್ನಾನ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿತ್ತು. ನಾನು ನಮ್ಮ ಅಪ್ಪಿಗೆ ಅದೇ ಹೇಳ್ಕೊಂಡು ಹೋಗ್ತಿದ್ದೆ. ಹಾಗೆ ಲೈಟಿಂಗ್ಸ್ ಎಲ್ಲ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಒಂದು ತೀರ್ಥ ಸ್ನಾನ ಮಾಡುವಂತಹ ಒಂದು ಸ್ಥಳ. ನೋಡ್ತಿರ್ಬೋದು, ಆ ವಾಟರ್ ಫೌಂಟೇನ್ ಎಲ್ಲ ಇದೆ. ನೀರು ಅಷ್ಟೇ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಸಖತ್ತಾಗಿತ್ತು. ಹಾಗೆ ಒಳಗಡೆ ಎಲ್ಲ ಮೊಬೈಲ್ ಅಲೌಡ್ ಇಲ್ಲ. ಎಲ್ಲರೂ ದೇವ್ರ ದರ್ಶನ ಮಾಡಿಕೊಂಡು, ಸಿಕ್ಕಾಪಟ್ಟೆ ರಶ್ ಇದ್ರಿಂದ ಅಲ್ಲಿ ತುಂಬಾ ಒಂಥರ ಟಯರ್ಡ್ ಅನಿಸ್ತು. ಹಾಗೆ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಆರಾಮಾಗಿ ಎಲ್ಲರೂ ಕೂತ್ಕೊಂಡು.
ಏ ಅಪ್ಪಿ, ಮತ್ತೆ ಆನೆ ಬರ್ತಾ ಇದೆ ನೋಡು ಋತು. ಋತು, ಆನೆ ಅಲ್ಲಿ. ಅಲ್ಲಿ ಆನೆ, ಆನೆ. ಅಯ್ಯೋ, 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 ಅಯ್ಯೋ. ನೋಡು.
ನಮಸ್ತೆ ಕರೋ, ನಮಸ್ತೆ ಕರೋ.
ಏ, ಇದ್ಯಾಕ?
ಇಲ್ಲೇ ಇರು.
ಆಗ್ತಾ ಇದಾರೆ, ಕೂರ್ಸಿದ್ದಾರೆ ಎಲ್ಲರನ್ನೂ.
ಅಲ್ಲಿ ವರಾಹಸ್ವಾಮಿ ದೇವಸ್ಥಾನ ಹಾಗೆ ಹಯಗ್ರೀವ ದೇವಸ್ಥಾನ ಎರಡೂ ಇದೆ. ಹಯಗ್ರೀವದಲ್ಲಿ ಅಂದರೆ ಮುದ್ರೆ ಹಾಕ್ಸ್ಕೋಬೇಕು ಅಂದ್ಬಿಟ್ಟು ನಮ್ಮ ಅಪ್ಪಿ ಮತ್ತು ಇನ್ನೂ ಯಾರ್ಯಾರು ಹಾಕ್ಸ್ಕೊಂಡ್ರು ಗೊತ್ತಿಲ್ಲ, ಮುದ್ರೆ ಹಾಕ್ಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಹೋಗಿದ್ರು. ಮುದ್ರೆ ಎಲ್ಲ ಹಾಕ್ಸ್ಕೊಂಡು ಅಲ್ಲಿಂದ ನಾವು ಪ್ರಸಾದಕ್ಕೆ ಹೋದೋ. ಅಲ್ಲಿ ಲೈಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಸ್ವಾಮಿಯ ದಶಾವತಾರಗಳಾಗಿರ್ಬೋದು, ಆ ಒಂದು ಚಕ್ರ ಒಂದೆಲ್ಲದನ್ನು ಲೈಟಿಂಗ್ಸಲ್ಲಿ ಮಾಡಿದ್ರಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ಇದು ಊಟ ಅಂದರೆ ಪ್ರಸಾದ ಅಡುಗೆ ಹಾಲಲ್ಲಿ ಇರುವಂಥ ಒಂದು ಇದು ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಒಂಥರ ನೋಡೋದಕ್ಕೆ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿವರೆಗೂ ತಿರುಪತಿ ಎಂಡಾಗುತ್ತೆ ಅದೆಲ್ಲವುದು ಸಹ ಒಂದು ಆ ಚಿತ್ರದಲ್ಲಿ ಇದೆ.
ಅಣ್ಣ ಒಂಚೂರು.
ಬೆಲ್ದನ್ನ ಹಾಗೆ ಒಂಥರ ಚಟ್ನಿ ಹಾಗೆ ಸಾಂಬಾರು ರೈಸು ಮತ್ತು ಮೊಸರನ್ನ ಅದನ್ನು ಪ್ರಸಾದವಾಗಿ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ತಿಂದ್ಬಿಟ್ಟು ಮತ್ತೆ ಒಂದು ಕಿಲೋಮೀಟ್ರ್ ಮೇಲೆ ನಡ್ಕೊಂಬಂದು ಅಲ್ಲಿ ಬರೋ ಅಷ್ಟರಲ್ಲಿ ಆಲ್ರೆಡಿ ಗೇಟು ಕ್ಲೋಸ್ ಆಗಿತ್ತು. ಅಲ್ಲಿ ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಗೇಟ್ ಕ್ಲೋಸ್ ಆಗಿತ್ತು ಅಂದ್ಬಿಟ್ಟು ಅಲ್ಲಿ ಕೇಳಿದಾಗ ಅವರೇನಂದರು, ಬೆಳಗಿನ ಜಾವ 3 ಗಂಟೆಗೆ ಬಿಡ್ತಾರೆ ಅಂತ ಹೇಳಿದ್ರು ಒಬ್ಬರು, 12 ಗಂಟೆಗೆ ಬಿಡ್ತಾರೆ ಅಂತ ಹೇಳಿದ್ರು. ಸೊ ಮತ್ತೆ ರೂಮ್ ಹತ್ರ ಎಲ್ಲ ಹೋಗಿ ಬರೋ ಅಷ್ಟರಲ್ಲಿ, ರೂಮ್ಗೆ ಹೋಗಿ ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಯಾರೂ ರೂಮ್ಗೆಲ್ಲ ಹೋಗಲಿಲ್ಲ. ಅಲ್ಲೇನೇ ಅಂದರೆ ನಾವು ಬೆಡ್ಶೀಟ್ಸು ಏನೂ ತಗೊಂಡೋಗಿರಲಿಲ್ಲ. ಜಾಸ್ತಿ ಬೆಡ್ಶೀಟ್ಗಳೆಲ್ಲ ಆ ರೂಮಲ್ಲೇ ಇಟ್ಟಿದ್ದು. ಒಂದು 3 ಬೆಡ್ಶೀಟ್ ತಗೊಂಡೋಗಿದ್ದು, ಅಷ್ಟು ಜನಕ್ಕೆ ಆಗಲಿಲ್ಲ. ಒಬ್ಬೊಬ್ಬರು ವೇಲ್ ಹಾಕ್ಕೊಂಡು, ಒಬ್ಬೊಬ್ಬರು ಏನು ಪಂಚೆ ಹಾಕ್ಕೊಂಡು ಆ ಥರ ಅಲ್ಲೇ ಆ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಗೇಟಿಂದ ಈ ಕಡೆ ಒಂದು ಫುಟ್ಪಾತಲ್ಲಿ ಎಲ್ಲರೂ ಮಲ್ಕೊಂಡು ಅಲ್ಲಿ ಇನ್ನೂ ಸರ್ಕಸ್ ಆಡ್ಸಿದ್ರು ಜನ. ಏನು ಅಂದರೆ ಗೋವಿಂದ ಅಂತ ಜೋರಾಗಿ ಕಿರ್ಚೋರು, ಮಲಗಿರೋರೆಲ್ಲ ಎದ್ಬಿಟ್ಟು ಎದ್ಬಿಟ್ಟು ಗೇಟ್ ಹತ್ರ ಹೋಗೋದು.
ಎಲ್ಲ ಎದ್ದೆದ್ದು ಎದ್ದೆದ್ದು ಹೊಡೋರು.
ಆಮೇಲೆ ಮತ್ತೆ ಅವ್ರು ಅಲ್ಲಿಂದ ಪೊಲೀಸ್ನವ್ರು ಅಲ್ಲಿಂದ ರಿಟರ್ನ್ ಕಳಿಸೋರು, ಮತ್ತೆ ಬಂದು ಇದೇ ಥರ ಹಾಸ್ಕೊಂಡು ಮಲ್ಕೊಳ್ಳೋದು. ಒಂದು 3-4 ಸರಿ ಈ ಥರ ಸರ್ಕಸ್ ಮಾಡಿಸ್ಬಿಟ್ರು. ಆಮೇಲೆ ಚಳಿ ಬೇರೆ ಸಿಕ್ಕಾಪಟ್ಟೆ, ನಾವು ಬೇರೆ ಬೆಡ್ಶೀಟ್ಗಳು ಜಾಸ್ತಿ ತಗೊಂಡೋಗಿರಲಿಲ್ಲ. ಸೊ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತು.
ಓಡಿ ಓಡಿ ಓಡಿ.
ಹೋಗೋದು ಬರೋದು, ಹೋಗೋದು ಬರೋದು, ಒಳ್ಳೆ ಸರ್ಕಸ್ಸೇ ಆಗೋಯ್ತು ಅಂತ ಹೇಳ್ಬೋದು.
ಹಂಗ ಹಂಗ ಓಡ್ ಓಡ್ ಓಡ್. ಪಾಪ ಬೆಡ್ಶೀಟ್ ಎತ್ಕೊಂಡೆಲ್ಲ ಓಡಂಗ್ ಮಾಡ್ತಾವ್ರ ನೋಡೆ ಬಿಡಿ.
ಅಲ್ಲಿ ಮಲಗಿರೋರು ಅಷ್ಟೇ ಬಡ ಬಡ ಬಡನ್ ಓಡೋಗೋರು, ಆಮೇಲೆ ರಿಟರ್ನ್ ಬರೋರು, ಮತ್ತೆ ಓಡೋಗೋರು, ಮತ್ತೆ ರಿಟರ್ನ್ ಬರೋರು.
ಏನೇ.
ಹಂಗಾಡಿ 12 ಗಂಟೆಗೆ ನಮಗೆ ಕೌಂಟ್ರು ಅದು ಗೇಟ್ ಓಪನ್. ಆ ಕಡೆ ತುಂಬ ಅಲ್ಲಿಂದ ದೇವಸ್ಥಾನದ ಆ ಮೇನ್ ಗೇಟಿಂದ ಸುಮಾರು ಒಂದು 10 ಕಿಲೋಮೀಟ್ರ್ ಮೇಲೆ ನಡೆದಿದ್ದೀವೇನೋ. ಅಷ್ಟು ನಡ್ಕೊಂಡು ಹೋದ್ಮೇಲೆ ಮತ್ತೆ ಈ ಕಡೆಯಿಂದ ಈ ಕಡೆಯಿಂದ ಫುಲ್ಲು ಒಂದು ಸರೌಂಡಿಂಗ್ ಫುಲ್ಲು ಕಂಪ್ಲೀಟ್ ಬಳಸ್ಕೊಂಬಂದು ಮತ್ತೆ ಕೂಡಾಕಿ ಅಲ್ಲಿಂದ ನಮಗೆ 6 ಗಂಟೆ 5:45ಗೇನೋ ನಮಗೆ ಆ ಒಂದು ಇದ್ರೊಳಗೆ ಕೂಡಾಕಿದ್ರು. ಒಂದು 10 ಗಂಟೆ ಅಷ್ಟರಲ್ಲಿ ನಮಗೆ ದರ್ಶನ ಆಯಿತು. 12 ಗಂಟೆ ಅಷ್ಟರಲ್ಲಿ 10 ಗಂಟೆಗೆ ದರ್ಶನದು ಗೇಟ್ ಓಪನ್ ಆಗಿ 12:30ಗೆ ನಮಗೆ ಫುಲ್ ಕಂಪ್ಲೀಟ್ ದರ್ಶನ ಆಗಿ ಆಚೆ ಬಂದು. ಮಕ್ಕಳು ಮರಿ ಇದ್ರಂತೂ ದಯವಿಟ್ಟು ಫ್ರೀ ಟಿಕೆಟು ಅಥವಾ ಫ್ರೀ ದರ್ಶನಕ್ಕೆ ಹೋಗಲೇಬೇಡಿ. ರಶ್ ಇರೋ ಟೈಮಲ್ಲಂತೂ ತುಂಬಾ ಹಿಂಸೆ ಅನಿಸುತ್ತೆ. ಆದಷ್ಟು ದುಡ್ಡು ಕೊಟ್ಟರೂ ಪರವಾಗಿಲ್ಲ, ದುಡ್ಡು ಕೊಡೋ ಮಾಮೂಲಿ ಟಿಕೆಟ್ ತೊಗೊಂಡು ದರ್ಶನ ಮಾಡಿ. ಸೊ ತುಂಬಾ ಹಿಂಸೆ ಆಗುತ್ತೆ ಮಕ್ಕಳನ್ನೆಲ್ಲ ಎತ್ಕೊಂಡು ಆ ಸರೌಂಡಿಂಗ್ ಫುಲ್ಲು ಬಳಸ್ಕೊಂಬರೋ ಅಷ್ಟರಲ್ಲಿ. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಿಜವಾಗ್ಲೂ ಅಷ್ಟು ಸರ್ಕಸ್ ಮಾಡಿ ದೇವ್ರು ನೋಡ್ತಿದ್ದಾಗ ಒಂಥರ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ಅಪ್ಪ ಇಷ್ಟೆಲ್ಲ ನಮ್ಮನ್ನು ಬಳಸಿ ಇದು ಮಾಡಿ ನಮ್ಮನ್ನು ಕರೆಸ್ಕೊಂಡ ದೇವರೇ ಅನ್ನೋ ಮಟ್ಟಿಗೆ ಆಗೋಯ್ತು. ಅಷ್ಟು ಚೆನ್ನಾಗಿ ದರ್ಶನ ಆಯಿತು. 12 ಗಂಟೆಗೆ ದರ್ಶನ ಆದಮೇಲೆ ಎಲ್ಲರೂ ಬಂದು ಇಲ್ಲಿ ಕೂತಿದ್ದೀವಿ. ಅಲ್ಲೇನು ಅಂದರೆ ಒಬ್ರನ್ನ ಕರ್ಕೊಂಬರೋಕೆ ಹೋಗ್ತಿದ್ದಂಗೆ ಇನ್ನಿಬ್ರು ಮಿಸ್ ಆಗಿರೋರು. 12 ಗಂಟೆಗೆ ದರ್ಶನ ಆದ್ರೂ ನಮಗೆ 3 ಗಂಟೆವರೆಗೂ ಅವ್ರನ್ನ ಹುಡುಕು ಇವ್ರನ್ನ ಹುಡುಕು ಅವ್ರನ್ನ ಕರ್ಕೊಂಬ ಇದೇ ಆಗೋಯ್ತು ಸರ್ಕಸ್ ನಮಗೆ. ಅಲ್ಲಿಂದ 3:30ಗೆ 3:45ಗೆ ಆಲ್ರೆಡಿ ಇನ್ನೇನು 4 ಗಂಟೆಗೆ ಪ್ರಸಾದದ ಕೌಂಟ್ರು ಕ್ಲೋಸ್ ಇರುತ್ತೆ. 3:45ಗೆ ನಾವು ಪ್ರಸಾದಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗಿ ಎಲ್ಲೂ ಸಹ ಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟು. ಸಂಜೆ ನಮಗೆ ನಾವೇನು ರಿಟರ್ನ್ ಟ್ರೈನ್ ಬುಕ್ ಮಾಡಿರಲಿಲ್ಲ, ಯಾಕೆಂದರೆ ದರ್ಶನ ಯಾವಾಗ ಆಗುತ್ತೋ ಅಂತ. ಅಂದರೆ ಸುಮಾರು ಮುಂದೆ ಹೋಗಿದ್ದವರೆಲ್ಲ ಏನಂದರು 2 ದಿನ ಆಗುತ್ತೆ, 24 ಅವರ್ಸ್ ಆಗುತ್ತೆ, ಹಾಗೆ ಹೀಗೆ ಅಂತ. ಹಂಗೆ ನೋಡಿದ್ರೆ ನಮಗೆ ಟಿಕೆಟ್ ಕೊಟ್ಟಿದ್ದೆ ಒಂದಿನ ಇನ್ನೂ ಒಂದಿನ ಇತ್ತು. ಆದರೂ ಬೇಗನೆ ನಮಗೆ ದರ್ಶನ ಆಗಿದ್ದು ತುಂಬಾ ಖುಷಿ ಅನ್ನಿಸ್ತು. ಸೊ ಎಲ್ಲೂ ಏನೂ ಟೆನ್ಷನ್ ಆಗಲಿಲ್ಲ. ನಾವು ಜಾಸ್ತಿ ರೌಂಡ್ ಹಾಕಿದ್ದು ಅದೊಂದು ಬಿಟ್ಟರೆ ಇನ್ಯಾವುದೂ ಇರಲಿಲ್ಲ. ನಮ್ಮ ಜರ್ನಿ ಅಂತೂ ಸೂಪರಾಗಿತ್ತು. ಇವಾಗ ನೀವು ನೋಡ್ತಿದ್ರಲ್ಲ, ಅವರೆಲ್ಲ ಕಾಲ್ನಡಿಗೆಯಲ್ಲಿ ಬೆಟ್ಟನ ಹತ್ತೋರು. ಆ ಥರ ಹತ್ತೋರಿಗೆ ಬೇಗನೆ ದರ್ಶನ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಒಂದು ವರ್ಷದೊಳಗಡೆ ಇರೋ ಮಕ್ಕಳನ್ನ ಕರ್ಕೊಂಬಂದ್ರೂ ಸಹ ತಂದೆ ತಾಯಿ ಮಗುಗೆ ಬೇಗನೆ ದರ್ಶನ ಆಗುತ್ತಂತೆ. ಸೊ ಬರಬೇಕಾದ್ರೆ ಫುಲ್ಲು ಮೇಲ್ಗಡೆಯಿಂದ ವಾಟರ್ ಫಾಲ್ಗಳು, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಕೆಳಗಡೆ ಬರೋಷ್ಟರಲ್ಲಿ 2 ವಾಟರ್ ಫೌಂಟೇನ್ ಬರುತ್ತೆ. ಅದ್ಭುತವಾಗಿದೆ ಅಂತ ಹೇಳ್ಬೋದು. ರಿಟರ್ನ್ ಇಳಿಬೇಕಾದ್ರೆ ಅಷ್ಟೂ ಚೆನ್ನಾಗಿದೆ ಆ ವಾಟರ್ ಫೌಂಟೇನು. ಎಷ್ಟು ಮೇಲಿಂದ ಅದು ನೀರು ಚುಮ್ಕುತ್ತೆ. ನಾನು ಅದನ್ನು ಕವರ್ ಮಾಡೋಣ ಅಂತ ಹೋದೆ, ಬಟ್ ಆಗಲಿಲ್ಲ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೂ ಸಹ ಎಲ್ಲ ಅಲ್ಲೇ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಕೆಳಗಡೆ ಅಲ್ಮೇಲು ಮಂಗಮ್ಮನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬಾ ರಶ್ ಇತ್ತು. ಅದರಿಂದ ಅಲ್ಮೇಲು ಮಂಗಮ್ಮನ ದೇವಸ್ಥಾನಕ್ಕೆ ನಾವು ಹೋಗಲಿಲ್ಲ, ಅಲ್ಲೇನೆ ಆಚೆನೇ ಕೈ ಮುಕ್ಕೊಂಡು ನೆಕ್ಸ್ಟು ಅಲ್ಲಿಂದ ನೆಕ್ಸ್ಟು ಕೆಳಗಡೆ ಡೌನಲ್ಲಿ ಗೋವಿಂದರಾಯ ಸ್ವಾಮಿ ದೇವಸ್ಥಾನ ಅನಿಸುತ್ತೆ, ಅಲ್ಲೂ ಸಹ ರಶ್ ಇತ್ತು ಅಂದ್ಬಿಟ್ಟು ಆಚೆನೇ ನಮಸ್ಕಾರ ಮಾಡಿಕೊಂಡು ಬಂದು. ಹೀಗಿತ್ತು ನಮ್ಮ ಒಂದು 2 ದಿನದ ತಿರುಪತಿ ಜರ್ನಿ. ತುಂಬಾ ಚೆನ್ನಾಗಿತ್ತು. ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. Thanks for watching. Please ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹೋಗಿ ಬರ್ತೀನಿ. ಬಾಯ್.